ನೋಡ್ರಿ, ನಾವು ಏನ್ ಕನಸ್ ಕಂಡಿವಿ ಅಂತಂದ್ರೆ ಎಲ್ಲಾರು ಸೈರನ್, ಕೆಂಪು ಸೈರನ್ ಗಾಡ್ಯಾಗ ಬರ್ಬೇಕಂತ ನಾವ್ ಅನ್ಕೊಂಡಿವಿ.
ಒಂದ್ 10 ನಿಮಿಷ ಕೊಡು.
ನಮ್ ರೋಡ್ ಯಾಕೆ ನಿಂದಿರ್ಸ್ಯಾರ? ಯಾಕ ಇದಕ್ಕೆಲ್ಲ ಕಾರಣ ಏನು? ಇಷ್ಟು ದಿನ ಮನಿ ಬಂದ್ ಕೇಳ್ತಿದ್ರು, ಮತದಾನ ಮಾಡಿ ಅದು ನಿಮ್ಮ ಹಕ್ಕು, ನೌಕರಿ ಕೊಡಿ ಇದು ನಮ್ಮ ಹಕ್ಕು, ನೌಕರಿ. ಯಾಕ ಯುವ ಜನತೆ ಬೇಕು, ದೇಶ ಉದ್ಧಾರ ಮಾಡಬೇಕು. ಯಾಕೆ ಯುವಕರಿಗೆ ನೌಕರಿ ಕೊಡಕ್ ಬೇಡ ಅಂತದ? ಬೇಕ, ಯುವಕರಿಗೆ ನೌಕರಿ ಬೇಕು. ಯಾಕೆ ಹೊಲ್ದಾಗ ದುಡೀರಿ, ಹೊಲ್ದಾಗ ದುಡಿತೀವಿ. ಅದ್ರ ಜೊತೆ ಇಟ್ಟೆಲ್ಲ ಏನ್ ಬಿಸಿಲ ಮಳಿ ಅನ್ನಲ್ಲ, ಅದು ಬಿಡ್ರಿ ಹೋಗ್ಲಿ. ಗ್ರಂಥಾಲಯಗಳು ನಮ್ ನೋಡಿ ಅಳಕತ್ತಾವ, ಎಷ್ಟು ದಿನ ಕೂತು ಓದ್ತಿರೋ ಸಾಕ್ ಹೋಗ್ರಿ ನಿಮ್ಮಿಂದ, ನನಗ ಸಾಕಾಗೈತಿ, ನಾನು ಸವದಿನಿ ಕೂತು ಕೂತು ಇಲ್ಲಿ ಅಂತ ಅನ್ನಕತ್ತಾವ. ಅದ್ರಲ್ಲೂ ನಮ್ಮೆಲ್ಲಾ ಸಹೋದರರ ಬಗ್ಗೆ ಹೇಳ್ಬೇಕಂದ್ರ ಪಾಪ ಮನೆಗೂ ಹೋಗಲ್ಲ, ರೂಮಿಗೂ ಹೋಗಲ್ಲ, ಅಲ್ಲೇ ಹೊಲ ತಿಕ್ತಾರ, ಅಲ್ಲೇ ಓದ್ತಾರ. ಅದ್ರಾಗ ನಮ್ಮ ಹುಡುಗಿಯರ ಬಗ್ಗೆ ಹೇಳ್ಬೇಕಂತಂದ್ರ ಓಣ್ಯಾಗ ನಾವು ಹೋಗುದು ಬರೋದು ಮಾಡ್ತೀವಿ, ಓಣ್ಯಾಗ ಕೇಳ್ತಾರ, ತಂಗಿ ನಾ ಎಷ್ಟು ದಿನ ಕಲಿತೀನಿ ಅಂತ. ಆಯ್ ಅದ್ ಎಷ್ಟು ಮುಗಿದೈತ್ಲ ಅಲ್ಲಿ ತನಕ ಕಲಿಯಕಿನ ಅಂತ ಹೇಳ್ತಾನ. ಈಗ ಹೇಳ್ತಾರ ಸಿದ್ದರಾಮಯ್ಯನವ್ರೆ, ನಾ ಮುದುಕಿ ಆಗೋ ತನಕ ಓದಕ್ ಆಗುದಿಲ್ಲ. ನೀವು ಎಲ್ರು ನಿಮ್ಮಲ್ಲಿ ವಿನಂತಿಯಿಂದ ನಾವು ಕೇಳ್ಕೊತೀವಿ, ಯಾಕಂದ್ರ ನಮ್ಮ ಹಕ್ಕ ಐತಿದು, ಕೇಳಾಕತ್ತೀವಿ. ನೀವು ಎಷ್ಟು ನಮಸ್ಕಾರ ಮಾಡಿ ಮಾಡಿ ನಮಗ್ ಮತದಾನ ಮಾಡಿ ಯುವಕರೇ ನೀವು ಎಚ್ಚೆತ್ಕೊಳ್ಳಿ ಎಚ್ಚೆತ್ಕೊಳ್ಳಿ ಅಂತ ಹೇಳ್ತೀವಿ. ದಯವಿಟ್ಟು ಸರ್ಕಾರದವರು ನಿಮ್ಮಲ್ಲಿ ಕೇಳ್ಕೊತೀವಿ ಎಲ್ರಿಗೂ. ನೋಡ್ರಿ, ಇದನ್ನ ನೋಡಿದ್ರ ಅನಿಸ್ತದ ನಾವು ಸುಮ್ ಗ್ರಂಥಾಲಯದ ಒಂದ್ 400 ಮಂದಿ 100 ಮಂದಿ ಕೂತು ಓದುದಲ್ಲ. ಇಲ್ಲಿ ಬರೀ ಇದಷ್ಟಲ್ಲ, ಇಡೀ ಕರ್ನಾಟಕ ತುಂಬಾ ಎಲ್ಲಾ ಸ್ಪರ್ಧಾರ್ಥಿಗಳು ಹೊಸ ಹೊಸ ಕನಸು ಹೊತ್ತನ್ನ ಕೂತಿದಾರ. ಅವರ ಕನಸುಗಳಿಗೆ ನೀವೆಲ್ಲ ನೀರ್ ಹಾಕಿ ಪೋಷಣೆ ಮಾಡ್ಬೇಕಾದ ಅವಶ್ಯಕತೆ ಐತಿ. ನಮಗೆಲ್ಲ ಅದರ ಅನಿವಾರ್ಯತೆ ಐತಿ. ಯಾರು ನಾವೇನ್ DCಗಳ ಮಕ್ಕಳಲ್ಲ, ಎಲ್ಲಾರು ನಾವು PC ಆಗ್ಬೇಕಂತ ಕನಸು ಕಂಡಿರೋ ಬಡವರ ಮಕ್ಕಳದೀವಿ. ನಮ್ಮ ತಂದೆ
15,000 ಬಿಡ್ತೀನಿ, 16,000 ಬಿಡ್ತೀನಿ, 12,000 ಬಿಡ್ತೀನಿ, 4 ವರ್ಷ ಆತ್, 10 ವರ್ಷ ಆತ್ರಿ, 1,000ನು ಬಿಡಾಕ್ ರೆಡಿ ಇಲ್ಲ. ಅಲ್ಲ, ನಾವು ಮನಿಯಿಂದ ತಂದೆ ತಾಯಿ ಮೊದ್ಲ ನಾವ್ ಹೆಣ್ಮಕ್ಳ ಮದ್ವೆ ಆಗುವ ಎಲ್ ಓದ್ತೀಯ ತಂದ್ ಅವ್ರ ಜಿದ್ ಕಟ್ಕೊಂಡ್ ನಾವ್ ಇಲ್ಲಿ ಬಂದ್ ಹೈರಾಣ ಆಗಿ ಉಪ್ಪು ಖಾರ ಇಲ್ಲ ಊಟ ತಿನ್ಕೊಂಡ್ ನಾವ್ ಹೈರಾಣ ಆಗಿ ಇಲ್ಲಿ ಕುಂತೀವಿ. ಅವ್ರ ನಮ್ ರೊಕ್ಕ ತಗೊಂಡ್ ಅವ್ರ ಮಕ್ಳಿಗೆ ವಿದೇಶದಾಗ AC ಕೆಳಗ್ ಕುಂದ್ರಿಸಿ ಓದಿಸ್ಲಕತ್ತಾರ. ಯಾರ ರೊಕ್ಕಿದೆ? ನಮ್ ರೊಕ್ಕ. ನಮ್ದ ನಮ್ ಕೊಡಕ್ ತಯಾರಿಲ್ಲ. ಮತ್ ಇವ್ರಿಗೆ ಎಟ್ಟಾರ ಅಲ್ಲ ಸಿದ್ರ ಅಲ್ಲ, ಅವ್ರಿಗೆಲ್ಲ ಓಟ್ ಹಾಕಿ ನಾವ್ ಹಾಕಿದ್ ಭಿಕ್ಷೆ ಅಂತ ಹೋಗಿ ಅಲ್ಲಿ ಕುಂತಾರ. ಅವ್ರ್ಗ ಅಷ್ಟ್ ಇರ್ಬೇಕಾದ್ರ ಓಟ್ ಹಾಕಿ ನಾವ್ ಕುಂದರ್ಸೋರ್ ನಮ್ಗೆ.
ನೋಡ್ರಿ ಸಿದ್ದರಾಮಯ್ಯನವ್ರ, ರಿಕ್ವೆಸ್ಟ್ ಅಲ್ಲ, ಆರ್ಡರ್. ಕೊಟ್ರಿ ನೀವು ಉಳಿತೀರಿ. ಇಷ್ಟ ನೋಡ್ರಿ, ನಾವ್ ಹೈರಾಣಾಗಿ ಮನ್ಯಾಗ ಅಲ್ಲ, ಇವ್ರು ಯಾವಾಗ ಕೊಡ್ತಾರ? ನಾವು ಮದ್ವಿ ಮಾಡ್ಕೊಂಡ್ ಮಕ್ಳನ್ನ ಮಕ್ಳಿಗೆ ಕೊಡ್ತಾರ ಅವ್ರು? ನೋಡ್ರಿ, ನಾವ್ ಊಟ ಕೊಡೋದ್ ಬಿಟ್ಟು ನಮ್ ಮಕ್ಳಿಗೆ ಕೊಟ್ರೆ ಏನ್ ಉಪಯೋಗ ಐತಿ? ಹೌದಿಲ್ಲ? ನಮ್ ತಂದೆ ತಾಯಿನೇ ಕಲ್ತಿಲ್ಲ, ನಾವರ ಕಲಿಲ್ಲ ಅಂತ ಅವರು ಹೊಲದಾಗ ಹೈರಾಣಾಗಿ ಇಂತ ಬಿಸ್ಲಾಗ ಒಂದ ತಾಸ್ ನಮಗ್ ಕೂತ್ರ ಎಷ್ಟ್ ಹೈರಾಣ ಅನ್ಸ್ಲಾಗತ್ತದ. ನಮ್ ತಂದೆ ತಾಯಿ ಮುಂಜಾನೆ ಹಿಡಿದು ಸಂಜೆ ತನ ಹೊಲದಾಗ ದುಡದ ಅವ್ರ ದಿನ ಕೂಲಿಲ್ಲ ಅಂದ್ರೆ ನಮಗ್ ಕೊಟ್ಟು ಕಳ್ಸಕತ್ತಾರ. ಇದನ್ನೆಲ್ಲ ನೀವು ತಲ್ಯಾಗ ಇಟ್ಕೊಳ್ಳಾರ್ದೆ ಈ ತರ ನಮ್ ಜೊತೆ ಆಟ ಆಡಕತ್ತೀರಿ. ನೀವು ಹೊಟ್ಟಿಗೆ ಅನ್ನ ತಿಂತೀರೋ ಮತ್ತ ಏನ್ ತಿಂತೀರಿ? ನಮ್ ಜಾಗದಾಗ ನಿಮ್ ಮಕ್ಕಳ ಇದ್ದಿತ್ತಂದ್ರ ನೀವ್ ಕುಂದಿರ್ತಿದ್ರೆ? ಇಲ್ಲ, ಕುಂದ್ರಂಗಿಲ್ಲ. ನೋಡ್ರಿ ಸಿದ್ದರಾಮಯ್ಯನವರ, ಎಲ್ಲಾ ಈ ಕಾಂಗ್ರೆಸ್ ಸರ್ಕಾರಕ್ಕ ಹೇಳೋದೇನಂದ್ರ, ಮಾಡಿದ್ರಿ ಚಲೋ ಐತಿ, ಇಲ್ಲ ಅಂದ್ರ ಮುಗೀತ. ನೋಡ್ರಿ, ಇವ್ರಿಗೆ ಎಲ್ಲಾ ರಿಸಲ್ಟ್ 100% ಬೇಕಂತ, ಟೀಚರ್ ಮಾತ್ರ ಒಬ್ರ ಬೇಕಂತ. ಎಲ್ಲಾ ದೇಶಕ್ಕ ರಕ್ಷಣೆ ಬೇಕಂತ, ಪೊಲೀಸರು ಮಾತ್ರ ಒಬ್ರೇ ಬೇಕಂತ. ಅವ್ರ ಮುತ್ತೆ ಬಂದ್ ಕಾಯ್ತಾನೇನ ಅಲ್ಲಿ? ಮುತ್ತೆ ಬಂದ್ ಕಲಿಸ್ತಾನೇನ ಅಲ್ಲಿ ಶಾಲೆ ಮಕ್ಳಿಗೆ? 100% ನಿಮಗ ರಿಸಲ್ಟ್ ಬೇಕಂದ್ರ 100 ಶಿಕ್ಷಕರಿಗೆ ನೇಮಕಾತಿ ಮಾಡ್ರಿ. ಇವಾಗ ರಕ್ಷಣೆ ಬೇಕಂದ್ರ 100 ಜನ ಪೊಲೀಸರಿಗೆ ನೇಮಕ ಮಾಡ್ರಿ, 100 ಜನ PSIಗಳಿಗೆ ನೇಮಕ ಮಾಡ್ರಿ. ಏನು ಅಲ್ಲದೆ ತಮಗೆಲ್ಲ ಬೇಕಂತ, ನಮಗೇನು ಬೇಡಂತ. ತಮಗ್ ಮಾತ್ರ ಸೆಕ್ಯೂರಿಟಿ ಬೇಕಂತ, ನಾವು ಇಲ್ಲಿ ಹೈರಾಣಾಗಿ ಬಿಸ್ಲಾಗಿ ಇಲ್ಲಿ ಕುಂತು ಬೇಕೇ ಬೇಕು, ನ್ಯಾಯ ಬೇಕಂತೇಳಿ ಮಾತಾಡ್ಬೇಕಂತ. ಯಾವ ನ್ಯಾಯ ರೀ ಇದು? ಅಲ್ಲಲ್ಲ ನೋಡ್ರಿ, ಇಷ್ಟ ಹೇಳುದು, ಕೊಟ್ರಿ ಚಲೋ ಐತಿ, ಕೊಡ್ಲಿಕ್ಕಂದ್ರ ಆಟ. ನಮಗ ಒಟ್ಟ ನೌಕರಿ ಬೇಕ, ಒಟ್ ನಮಗ ನೌಕರಿ ಬೇಕ. 5 ವರ್ಷ ಮಾಡಿದ್ರಿ, ನಿಮ್ದ ಚಲೋ ಐತಿ, ಇಲ್ಲಾಂದ್ರ ಇನ್ನ 2 ವರ್ಷದ ನೀವ ಇರಂಗಿಲ್ಲ ಅಷ್ಟ. ಎಲ್ಲರಿಗೂ ಧನ್ಯವಾದಗಳು.
ಅಂತೇಳಿ ದಯವಿಟ್ಟು ಎಚ್ಚೆತ್ಕೊಳ್ಳಿ ಎಚ್ಚೆತ್ಕೊಳ್ಳಿ ಅಂತ ಹೇಳ್ತೀವಲ್ಲ, ಅವ್ರು ಎಚ್ಚೆತ್ಕೊಳ್ಳಲ್ಲ. ಯಾಕ? ಅವ್ರಿಗೆ ಯಾವ್ದೇ ಕ್ವಾಲಿಫಿಕೇಶನ್ ಇಲ್ಲ, ರಾಜಕೀಯಕ್ಕೆ ಯಾವುದೇ ರೀತಿಯಾದಂತ ಅವಕಾಶಗಳಿಲ್ಲ, ಯಾವುದೇ ಟೆಸ್ಟ್ಗಳಿಲ್ಲ ಅಲ್ಲಿ. ಅದಕ್ಕೆ ಅವ್ರು ಅಗದಿ ಆರಾಮ ಮ್ಯಾಲ ಕುಂತ್ ಕೇಳಿಂದ ವೋಟ್ ಕೇಳೋ ಟೈಮಿಗೆ ಅಷ್ಟ್ ಬರ್ತಾರ, ಮಾತಾಡ್ತಾರ, ಏನ್ರ ಒಂದಿಟ್ ಕೊಡ್ತಾರ, ಆಯ್ತು ಹೋಗಿ ಆರಾಮ 5 ವರ್ಷ ಆಳ್ತಾರ. ಅವ್ರಿಗೂ ಕ್ವಾಲಿಫಿಕೇಶನ್ ಅಂತೇಳ್ರಿ, ಅವ್ರಿಗೂ ಅರ್ಹತೆಗಳನ್ನ ಅಂತೇಳ್ರಿ, ಅವ್ರಿಗೂ ಒಂದ್ ಎಕ್ಸಾಮ್ ಅಂತೇಳ್ರಿ, ಅವ್ರು ಕುಂತು ಒಂದಿಟ್ಟು ಓದ್ಕೊಳ್ಳಿ, ಅವಾಗ ಬರ್ರಿ, ಅವಾಗ ಅವ್ರಿಗೆ ಗೊತ್ತಾಗ್ತದ. ಅಲ್ಲಿವರೆಗೂ ಅವ್ರಿಗೆ ಗೊತ್ತಾಗೋದಿಲ್ಲ. ಎಲ್ಲಿವರೆಗೂ ಅವರಿಗೆ ಈ ಒಂದು ಪರಿಸ್ಥಿತಿನ ಅವ್ರು ಫೇಸ್ ಮಾಡೋದಿಲ್ಲ, ಅಲ್ಲಿವರೆಗೂ ಇದು ಅವ್ರಿಗೆ ಗೊತ್ತಾಗೋದಿಲ್ಲ. ತಾವೊಬ್ರು ರಾಜಕೀಯ ಒಳಗ್ ಬಂದ್ರ ನೆಕ್ಸ್ಟ್ ಅವ್ನ ಮಗುನ ನಾ ರಾಜಕೀಯ ಒಳಗ್ ನಡಿನೇ ಆಯ್ತು, ಇಡೀ ವಂಶನೇ ರಾಜಕೀಯದೊಳಗ ಹೋಗಿ ಅವರಷ್ಟೇ ಉದ್ಧಾರ ಆದ್ರೆ ನಾವ್ಯಾವಾಗ ಆಗೋದು? ಆಯ್ತಪ್ಪ, ಸರ್ಕಾರಿ ನೌಕರಿ ಒಂದೇ ಏನು, ನಿಮ್ಗೆ ಏನು ಬೇರೆ ಕಲಿನೇ ಇಲ್ಲೇನು, ಕ್ರಿಯೇಟಿವಿಟಿ ಇಲ್ಲ ಅಂತ ಕೇಳ್ತಾರ. ಆಯ್ತು, ಎಲ್ಲಾ ಮನೆ ಪರಿಸ್ಥಿತಿನೂ ಬಂಡವಾಳ ಹಾಕೊಂಡ್ ಮಾಡ್ತೀವಿ ಅನ್ನೋ ಹಂಗ ಇರಂಗಿಲ್ಲ. ಈವನ್ ನಾವ್ ಬಂಡವಾಳ ಕೇಳ್ಬೇಕಂತಂದ್ರ ಹಿಂದೆ ನಮಗ ಆಸ್ತಿ ಬೇಕು, ಇಲ್ಲ ಸರ್ಕಾರಿ ನೌಕರಿ ಬೇಕು. ಅಂತಂತಂದ್ರ ಬ್ಯಾಂಕ್, ಯಾವ ಗೌರ್ಮೆಂಟ್ ಬ್ಯಾಂಕ್ ನಮಗ್ ನೌಕರಿ ಏನದು ಲೋನ್ ಕೊಡಂಗಿಲ್ಲ. ಒಂದ್ ಗೌರ್ಮೆಂಟ್ ಅವ್ರ ಸೈನ್ ಬೇಕಲ್ಲಿ, ಹಿಂದ ಆಸ್ತಿ ಇದ್ದವ್ರ ಸೈನ್ ಬೇಕಲ್ಲಿ ಸಾಕ್ಷಿಗೆ. ಅಲ್ಲಿ ತನ ಲೋನ್ ಕೊಡೋದಿಲ್ಲ ನಮಗ.